ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ ಸರ್.
ಹಲೋ.
ಹಾಂ ಅಣ್ಣ, ಹೇಳಿ ಅಣ್ಣ.
ಇದೊಂದು TATA MAGIC ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ, ಹೌದು.
ಮಾಡಲ್ ಎಷ್ಟು ಗಾಡಿ?
ಅಣ್ಣ, ಎರಡು ಸಾವಿರ ಹತ್ತು ಅಣ್ಣ.
Owner?
Owner third owner, four owner ಅದಾವ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇಲ್ಲ, ಡ್ಯೂ ಅದಾವ.
ನೀವು ಇದೆಯಾ? ಅದೇನು ಮಾಡಿಸ್ಕೊಡ್ತಾರೆ, ಹಂಗೆ ಕೊಡ್ತಾರಣ್ಣ?
ಇವು ಮಾಡಿಸ್ಕೊಡೋದಿಲ್ಲ ಅಣ್ಣ, ಅವ್ರ ಕಡೆನೇ ಅಣ್ಣ ಅದು. ನಾವು ಮಾಡಿಸ್ಕೊಡೋದಿಲ್ಲ. ನಾವು ಮಾಡಿಸ್ಕೊಡೋ ಅಂದ್ರೆ ಮಾಡಿಸ್ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು ಎರಡು ಲಕ್ಷ ಆಗಿದೆ ಅಣ್ಣ.
ಟೈರ್ಗಳು?
ಮುಂದಲು ಸೀಲ್ ಟೈರ್ ಅದಾವಣ್ಣ.
ಹಾಂ.
ಹಿಂದೂಲು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಅದ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಲೊಕೇಶನ್ ಬಾಗಲಕೋಟೆ ಜಿಲ್ಲಾ, ಇಳಕಲ್ ತಾಲೂಕು, ಕಂದಗಲ್ ಗದಗ.
ಗಾಡಿ ಬಡಿ ಏನು ಚೆನ್ನಾಗಿದೆ? ಡೆಂಟು ಕ್ರಚಸ್ ಏನಿಲ್ವಾ?
ಏನಿಲ್ಲ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿಗೆ ಒಂದು ನಲ್ವತ್ತು ಹೇಳ್ತೀನಿ.
ಒಂದು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಬಂದರೆ ಒಂದು ಹತ್ತು, ಒಂದು ಇಪ್ಪತ್ತು ಅಷ್ಟೆ.
ಓಕೆ, ಆಯಿತು. ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಓಕೆ.
Thank you.